ಮುಂದ ಮುಂದ ಮುಂದ. ಫಸ್ಟ್ ಫಸ್ಟ್ ಇನ್ನೊಂದೈತಿ, ಇನ್ನೊಂದೈತೆ. ಇದೇನಿದೆ? ಬಾಯಿ ಮುಚ್ಚಿಗೆ ಬೇರೆ. ನೀ ಏನ್ ಮಾಡ? ಆ ಉಸಿರಾಟ ಆಡುತ್ತಾ ಇಲ್ಲ ನೋಡು ಆಂಟಿ. ಮತ್ತೆ ಉಸಿರಾಟ ಆಡಿಲ್ಲ ಅಂದ್ರೆ ಮತ್ತೆ ಇನ್ನೊಂದ್ ಸ್ವಲ್ಪ ಹರ್ಕೊಬೇಡ್ರಿ ಮುಂದಲ್ದ ಅದು.
ಹೆಸರಿಡೋದು ಅಪ್ಪ ಅಮ್ಮನ ಕೆಲಸ, ಹೆಸರು ಮಾಡೋದು ನಿಮ್ ಕೆಲಸ.
Hi, welcome back to my channel. ಇವತ್ತಿನ ವಿಡಿಯೋದಾಗ ಏನಪ್ಪಾ ಅಂತಂದ್ರೆ, ತಮ್ಮಲೆ ನೀವು ನೋಡಿರ್ಬೋದು, ಗಣಪತಿ ಹತ್ರ ಗೇಮ್ಸ್ ಆಡ್ಸಕತ್ತಾರ ನಮ್ಮ ಏರಿಯಾದ ಹುಡುಗರು. ನಮ್ಮ ಫ್ಯಾಮಿಲಿ, ನಮ್ಮ ಅಪ್ಪ ಅಮ್ಮನು ಪಾರ್ಟಿಸಿಪೇಟ್ ಮಾಡಕತ್ತಾರ ಗೇಮ್ಸಲ್ಲಿ. ಯಾರು ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಪ್ರತಿಯೊಂದು ಕ್ಲಿಪ್ಸು ಭಾರಿ ಅಂದ್ರೆ ಭಾರಿ ಎಂಟರ್ಟೈನ್ಮೆಂಟ್ ಇರ್ತೈತಿ. ಯಾರು ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಇವಾಗ ಏನಿಲ್ಲ, ಹೋಗೋಣ ಬನ್ನಿ. ಇದೇ ನೋಡ್ರಿ ನಮ್ಮ ಏರಿಯಾ ಗಣಪತಿ. ಗಣಪತಿ ತೋರಿಸ್ ನಿಮಗೆ ನೋಡ್ರಿ. ನಮ್ಮ ಏರಿಯಾ ಗಣಪತಿ, ನಮ್ಮ ಹುಡ್ರದ್ದು ಇದು. ಇನ್ನೊಂದು ಗಣಪತಿ ಐತಿ, ಅದು ಆ ಕಡೆ ಐತಿ. ಅದು ಆಮೇಲೆ ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ಅದು ಗೇಮ್ಸ್ ಬೇಕಾಗಿರೋ ಎಲ್ಲ ಐಟಮ್ಸ್ ರೆಡಿ ಮಾಡ್ಕೊಳಕತ್ತಾರ ನಮ್ಮ ಹುಡುಗರು. ಈ ಕಡೆ ಯಾವ ಯಾವ ಪಿ ಪಿ ತಂದಾರ, ಪಿ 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 ತಂದಾರ, ಕಸ್ಬರಿ ತಂದಾರ. ಅದು ಎದಕ್ಕಂತ ಗೊತ್ತಾಗಲ್ತ. ಎಲ್ಲ ತೋರ್ಸೀನಿ, ಎಲ್ಲ ತೋರ್ಸೀನಿ. ಹೊಡ್ಯಾಕ ಹಂಗ ಹೊಡ್ಯಾಕ ಕಣ್ಣು ಮುಚ್ಚಿ ಹೊಡಿಬೇಕ. ಅದೇ ಯಾವ್ದ್ಲೇ ಗೇಮ್ ಹಂಗಂದ್ರೆ? ಅದಕ್ಕೆ ಹೆಣ್ಮಕ್ಳ ಆಟ ಅಂತಾರನ. ಇದು ಯಾರಿದೆ? ಅಲ್ಲ, ಇದು ಯಾರಿದೆ?
ಇದೇನಿದೊಂಚೂರು ತೋರಿಸಿ ಇಲ್ಲಿ.
ಇದು ಯಾರಿದೆ? ಕಾಣವಲ್ತಲ್ಲ ಮಕ್ಕ. ಹಿಂಗ್ ನೋಡ್ಬೇಕ ತೂತ್ನ್ಯಾಗ. ಎಲ್ಲ ಗೇಮ್ಸ್ ಸ್ಟಾರ್ಟ್ ಮಾಡ್ಕೊಂಡಾರ ಈಗ ನಮ್ಮ ಹುಡುಗರು. ಆ ಕಡೆ ಒಂದ್ ಗೇಮ್ಸ್, ಈ ಕಡೆ ಒಂದ್ ಗೇಮ್ಸ್. ಆ ಕಡೆ ಯಾವ್ದೋ ಚಕ್ಲಿ ತಿನ್ನೋದಂತ, ಈ ಕಡೆ ಇದು ಯಾವ್ದಂತ ನನಗೆ ಗೊತ್ತಾಗಲ್ತ. ಈಗ ತೋರಿಸ್ತೀನಿ ಈಗ.
ಅಲ್ಲಿ ಹಿಂಗ್ ಕಟ್ಕೊಂಡ್ ಅಲ್ಲಿ ನೀರ್ ತುಂಬ್ಕೊಂಬಂದು ಇಲ್ಲಿ ಬಾಟ್ಲಿಗೆ ಹಾಕ್ಬೇಕು.
ಬಾಟ್ಲಿಗೆ ಹಾಕ್ಬೇಕಾ? ಕಾಣವಲ್ಲೆ ಅಲ್ವೇ ಇದ್ರಾಗ ಕಾಣವಲ್ಲೆಲ್ಲ. ಇದು ಯಾವ ಆಟ ಅಂತ ಗೊತ್ತಾಗವಲ್ತಲ್ ಬೇ ನನಗೆ. ಸ್ಟಾರ್ಟ್ ಆದ್ಮೇಲೆ ಗೊತ್ತಾಗತ್ತೆ ಇದು ಯಾವ ಆಟ ಅಂತ. ನೋಡೋಣ. ಸ್ಟಾರ್ಟ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ ಗಾಯ್ಸ್. ಇವಾಗ ಇದು ಏನ್ ಆಟ ಅಂತ ನನಗಂತೂ ಗೊತ್ತಾಗವಲ್ತು. ಇವಾಗ ಸ್ಟಾರ್ಟ್ ಆದ್ಮೇಲೆ ಗೊತ್ತಾಗದ ಅದು ಏನ್ ಆಟ ಅಂತ. ಏ ಅವ ಬಾಬಿ ನೀರ್ ಬೇ ಎಷ್ಟೊತ್ ಮಾಡ್ತಿಯಲ್ಲ? ಏ ಗೊತ್ತಾಗವಲ್ತು. ಹಾ ಹಾ. ಓ ಹಿಂಗೈತನ ಇದು? ಬಾಟ್ಲಿ ಬಾಟ್ಲಿ ತುಂಬ್ಸೋದು, ಬಾಟ್ಲಿ ತುಂಬ್ಸೋದು. ಮುಂದ ಮುಂದ ಮುಂದ.
ಈ ಕಡೆ ಬಾಕ, ಈ ಕಡೆ ಬಾಕ, ನಿಂದ ಈ ಕಡೆ ಐತ್ ಬಾ.
ಎಲ್ಲಾರು ಗುದ್ಕ್ಯಾಣಕತ್ತಾರ ಇವ್ರು. ಹಾ ಹಾ, ಹಂಗೆ ಮಾಡು, ಹಂಗೆ ಮಾಡು. ಮೆಲ್ಲಕ್ ಮೆಲ್ಲಕ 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 ಗುದ್ಕೊಂತೀರಿ. ಏ ಏ, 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 ಏ. ಹಾಕ್ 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 ಹಾಕ್. ಗುದ್ಕೊಂತಾರಪ್ಪ ಇವ್ರು ಒಬ್ರಿಗೊಬ್ರು.
ಏ ಅದಲ್ಲ ಬಿಡಿ, ಇಲ್ಲೇ ಇವ್ರದ್ದು. ಅಲ್ಲೇ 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 ಅಲ್ಲೇ
ಏ ಹಾಕ್ ಹಾಕ.
ಅಲ್ಲೇ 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 ಅಲ್ಲೇ. ಏ ಮಂಜ, ಸರಿ ಮಂಜ.
ಗಾಯ್ಸ್, ಈಗ ಯಾರ್ದು ತುಂಬೇ ಇಲ್ಲ. ನಮ್ಮ ಅವಂದು ತುಂಬೆ ಸ್ವಲ್ಪ, ಅಲ್ಲೊಂದ್ ಸ್ವಲ್ಪ ತುಂಬೈತಿ, ಆ ಕಡೆ ಒಂದ್ ಸ್ವಲ್ಪ ತುಂಬೈತಿ ಫುಲ್. ನೋಡೋಣ ಈಗ. ಏ ಈ ಕಡೆ ಬಾ ಅಲ್ಲಿ, ಈ ಕಡೆ ಬಾ ಅಲ್ಲಿ. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ. ಹಾಕ್ ಹಾಕ್ ಹಾಕ್, ಇನ್ನ ಮುಂದ ಮುಂದ.
ಅಲ್ಲಿ ಮಾಡ, ಆ ಕಡೆ ಮಾಡ, ಅಲ್ಲಿ ಮಾಡ.
ಗಾಯ್ಸ್, ಇದು ಅರ್ಧ ತುಂಬೈತಿ, ಅವಾಗ್ಲೇ ಅರ್ಧ ತುಂಬೈತಿ ಇದು. ಯಾರ್ದಪ್ಪ ಇದು? ಯಾರ್ದು ಅದು? ಯಾರ್ದು ಇದು? ಯಾರ್ದು? ಅಲ್ಲ, ಇದು ಯಾರ್ದು? ಇದು ನಮ್ಮ ಅವಂದನ ಇದು. ಇದು ಯಾರ್ದು ಇದಾ?
ಅವ್ರ ಹೆಸರು ಏನೈತಲ್ಲ?
ಗಾಯ್ಸ್, ಇವ್ರು ಫಸ್ಟ್. ಏ ಸೆಕೆಂಡ್ ಯಾರು? ಸೆಕೆಂಡ್ ಸೆಕೆಂಡ್ ನೀನ? ನಮ್ಮ ಅವ್ವ ಸೆಕೆಂಡ್.
ಚಲ್ಕೊಂಡ್ರೆ ಮುಗೀತು, ಒಂದ್ ಬರ ಮುಂದ ಅದ ಐದ್ ಕನ್ಸಿಡರ್ ಆಗ್ತೈತಿ.
ಏ ನೀ ಕರೆಕ್ಟ್ ಆಗಿ ಆಗಕ್ ಬರಲ್ಲ. ನಾನ್ ತೋ ದೊಡ್ಡದ್ ಮಾಡಿ ಬಿಡಕ್ಕಿತ್ತಿಲ್ಲ ಅದ್ರಾಗ. ಗಾಯ್ಸ್, ಇವಾಗ ಇನ್ನೊಂದು ರೌಂಡ್ ಸ್ಟಾರ್ಟ್ ಮಾಡ್ಕೊಂಡಾರ. ಇವಾಗ ಗೇಮ್ ಇದೇ ಸ್ಟಾರ್ಟ್ ಮಾಡ್ಕೊಂಡಾರ ಇನ್ನೊಂದು ರೌಂಡ್. ಆ ಕಡೆದಷ್ಟು ಇಂಟ್ರೆಸ್ಟ್ ಬರೋವಲ್ತು ಚಕ್ಲಿ ತಿನ್ನೋದು. ಇದು ಭಾರಿ ಇಂಟ್ರೆಸ್ಟ್ ಬರಾಕತೈತಿ. ಒಬ್ರಿಗೊಬ್ರು ಗುದ್ಕೊಳೋದೇ ಒಂದು ಇಂಟ್ರೆಸ್ಟ್ ಇದ್ರಾಗ. ಉಸಿರಾಟ ಆಡುತ್ತಾ ಇಲ್ಲ ನೋಡು ಆಂಟಿ. ಮತ್ತೆ ಉಸಿರಾಟ ಆಡಿಲ್ಲ ಅಂದ್ರೆ ಮತ್ತೆ ಇನ್ನೊಂದ್ ಸ್ವಲ್ಪ ಹರ್ಕೊಬೇಡ್ರಿ ಮುಂದಲ್ದ ಅದು. ಹಾ ಗಾಯ್ಸ್, ಇವಾಗ ಸ್ಟಾರ್ಟ್ ಆಗತ್ತೆ ಸೆಕೆಂಡ್ ರೌಂಡ್ ಗಾಯ್ಸ್ ಇದು. ನೋಡೋಣ ಯಾರು ವಿನ್ ಆಗ್ತಾರ ಅಂತ. Start start. ಏ ಇಲ್ಲ ನೋಡಿ ಇವ್ರು.
ಇದ್ಯಾವ್ದೋ ಹೊಸ ಪ್ರತಿಭೆ.
ಅಯ್ಯಪ್ಪ ಪುಣ್ಯ. ಏ ಏ ಮೆಲ್ಲಕಕ್ಕ ಕುತ್ಕೊಂತಾರ ಗುತ್ಕೊಂತಾರ ಇವ್ರು. ಮೆಲ್ಲಕ ಮೆಲ್ಲಕ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ. ಹಾಕ್ರಿ ಹಾಕ್ರಿ, ಅಲ್ಲೇ ಹಾಕ್ರಿ ಹಾಕ್ರಿ.
ಓಯ್ ತಳಗಿಳಿಸಲ್ಲ.
ಮಾಡ್ರಿ ಗುತ್ಕೆ. ಏ ಅಕ್ಕ ಅಕ್ಕ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ, ಏ ಆ ಕಡೆ ಆ ಕಡೆ, ಈ ಕಡೆ ಈ ಕಡೆ ಈ ಕಡೆ. ಏ ಹಾಕಿ. ಏ ಮೆಲ್ಲ ಮೆಲ್ಲ ಗುತ್ಕೆ ಮಾಡ್ರಿ, ಗುತ್ಕೆ ಮಾಡ್ರಿ. ಏ ಏ ಹಾಕ್ರಿ ಹಾಕ್ರಿ ಹಾಕ್ರಿ, ಅಲ್ಲೇ ಹಾಕ್ರಿ, ಅಲ್ಲೇ ಹಾಕ್ರಿ, ಅಲ್ಲೇ ಹಾಕ್ರಿ, ಅಲ್ಲೇ ಹಾಕ್ರಿ, ಅಲ್ಲೇ ಹಾಕ್ರಿ, ಅಲ್ಲೇ ಹಾಕ್ರಿ, ಹಾಕ್ರಿ ಹಾಕ್ರಿ, ಅಲ್ಲೇ ಹಾಕ್ರಿ, ಅಲ್ಲೇ ಹಾಕ್ರಿ. ತುಂಬಿ ತುಂಬಿತ ಬರಗದಂದ್ರೆ ಇದು ಆಟ. ಹೋಗ್ರಿ, ಗುತ್ಕೆ ಮಾಡ್ರಿ, ಗುತ್ಕೆ ಮಾಡ್ರಿ. ಹೋಗ್ರಿ ಹೋಗ್ರಿ ಹೋಗ್ರಿ, ಹಾಕ್ರಿ ಹಾಕ್ರಿ, ಅಲ್ಲೇ ಹಾಕ್ರಿ, ಅಲ್ಲೇ ಹಾಕ್ರಿ, ಹಾಕಿ ಹಾಕ್ರಿ ಹಾಕ್ರಿ. ಗಾಯ್ಸ್ ಅವ್ರದ್ದು ಆಲ್ರೆಡಿ ಸ್ವಲ್ಪ ಅರ್ಧ ತುಂಬೈತಿ, ಇವ್ರದ್ದು ಅರ್ಧ ತುಂಬೈತಿ ಇವಾಗ. ಅವ್ರದ್ದು ಒಂದ್ ಸ್ವಲ್ಪ ಐತಿ, ಇವ್ರು ನೋಡಮ್ಮ. ಗುತ್ಕೆ ಮಾಡ್ರಿ, ಗುತ್ಕೆ ಮಾಡ್ರಿ. ಗಾಯ್ಸ್ ಇವಾಗ ಏನ್ ಗೊತ್ತಾ, ಇದು ಆಲ್ರೆಡಿ ಫುಲ್ ಆಗೈತಿ, ಇದು ಅರ್ಧ ಆಗೈತಿ, ಅದನ್ನು ಫುಲ್ ಆಗೈತಿ. ಅವ್ರು ನೋಡಿ ಎಷ್ಟು ನೀಟಾಗಿ ಅವ್ರಿಗೆ ಕಾಣಕತ್ತೈತಿ ನೋಡಿ. ಇವ್ರು ನೋಡಮ್ಮ, ಲಾಸ್ಟ್ ರೌಂಡ್ ಕರೆಕ್ಟ್ ಹಾಕ್ರಿ, ಕರೆಕ್ಟ್ ಹಾಕ್ರಿ, ಹಾಕ್ರಿ ಹಾಕ್ರಿ. ಗಾಯ್ಸ್ ಇದು ಅದು ಫುಲ್ ಆಗೈತಿ, ಅದೊಂದು ಫುಲ್ ಆಗೈತಿ, ಕಾಣಕತೈತಿ. ಆರಾಮ್ಸೆ ಹಾಕ್ರಿ. ಈಗ ಇವ್ರದ್ದೇನು ಅದು ಮಕ್ಕೋಟನೆ ಕಿತ್ತೋಗ್ಬಿಡತ್ತಲ್ಲ. ಫೈನಲಿ ಗಾಯ್ಸ್ ಇವರೇ ಗೆದ್ರು. ಇವ್ರದ್ದು ಆಲ್ರೆಡಿ ತುಂಬೈತಿ, ಇವ್ರದ್ದು ಮುಗೀತಿ, ಇವ್ರದ್ದು ಗೆದ್ರು ಇವ್ರದ್ದು. ಗಾಯ್ಸ್ ಇವಾಗ ಏನ್ ಗೇಮ್ ಅಂದ್ರೆ ಅದ್ ಯಾವ್ದೋ ಬಿಸ್ಕೆಟ್ ಆಟ ಅಂತ ನೋಡೋಣ, ಹೆಂಗಿರತ್ತ ಅಂತ ನೋಡೋಣ. ಅದು ಸ್ಟಾರ್ಟ್ ಆದ್ಮೇಲೆ ಗೊತ್ತಾಗತ್ತ. ಇವಾಗ ಬಿಸ್ಕೆಟ್ ಇಲ್ಲಿ ಇಟ್ಕೋಬೇಕ, ಬಿಸ್ಕೆಟ್ ಇಲ್ಲಿ ಇಟ್ಕೊಂಡು ಅದೇ ಫೇಸ್ ಮೂವ್ಮೆಂಟ್ ಮಾಡ್ಕೊಂಡು ಇಲ್ಲಿ ತಿನ್ಬೇಕು, ಬಾಯಾಗ ತಿನ್ಬೇಕ. ತಿಂದಿಂದ ಅದೇ ಟೇಬಲ್ ಐತಲ್ಲ, ಟೇಬಲ್ ಹೋಗಿ ಬಡಿಬೇಕು ಒಂದೇಟ್. ಇಲ್ಲಿ ಕೇಳ್ರಿ, ಒಂದೇ ಬಿಸ್ಕೆಟ್ ಎರಡು ಬಿಸ್ಕೆಟ್ ಎದಕ್ ಕೊಟ್ಟಿರ್ತೀವಿ ಅಂದ್ರೆ, ಒಂದ್ ಬಿಸ್ಕೆಟ್ ಕೆಳ ಬಿದ್ರೆ ಇನ್ನೊಂದ್ ಬಿಸ್ಕೆಟ್ ಇಟ್ಕೊಂಡು ಗೇಮ್ ಆಡಕ. ಅದನ್ನು ಬಿತ್ತಂದ್ರೆ ಏನು ಮಾಡಕ್ಕಾಗ, ಮತ್ತೆ ತೊಳ್ಕೊಂಡ್ ತಿನ್ಬೇಕಾಗತ್. ಮತ್ತೆ ನೀವು ಮಾಡು ಒಂದ್ಸಲ ನೋಡಮ್ಮ. ಹಾ ಹಾ ಹಂಗ ಹಾ ಹಾ ಬಿದ್ರ ಚಾ. ಇದು ನಿಜ ಹೇಳ್ಬೇಕಂದ್ರೆ ಆ ಗೇಮ್ ಬರೇ ಸಣ್ಣ ಹುಡ್ರಿಗಾಗೈತಲ್ಲ ಮಮ್ಮ ಆ ಗೇಮ್ ಅದ. ಎಲ್ಲ ಸಣ್ಣ ಹುಡ್ರು ಆಡಕತ್ತಾರ, ದೊಡ್ಡೋರು ಎಲ್ಲರೂ ಆಡಕತ್ತಾರ ಅದು.
ಇಲ್ಲ, ಸಣ್ಣ ಹುಡುಗರು ದೊಡ್ಡವರು ಎಲ್ಲ.
ಇದು ಸ್ವಲ್ಪ ದೊಡ್ಡೋರು ಆಡಕತ್ತಾರ. ನಮ್ದೇವ ಮಮ್ಮ,
ನಮ್ದು ಗಣೇಶ ಆದ್ಮೇಲೆ ಪಾರ್ಟಿ ಇದೆಯಲ್ಲ ಅಲ್ಲಿ ಕುಂಟೆ ಬಿಲ್ಲೆ.
ನಮ್ದು ಕುಂಟೆ ಪಲ್ಯ ಆಡ್ಸ್ಬಿಡು ನಮ್ದು.
ಸ್ಟಾರ್ಟಾ ಗೈಸ್? ಏನ್ ಗೊತ್ತಾ, ಇಲ್ಲೊಂದ್ ಲೈನ್ ಕುಂದ್ರಸ್ಯಾರ, ಆ ಕಡೆ ಅದ್ರಿಂದ ಒಂದ್ ಲೈನ್ ಕುಂದ್ರಸ್ಯಾರ. ಹಾ, ಸ್ಟಾರ್ಟ. ಒಂದು ಬಿತ್ತ. ಹಾ ಹಾ ಹಾ, ಇದ್ಯಾವ್ದು? ಎಲ್ಲಾರು ಬೀಳ್ಸಕತ್ತಾರ, ಎಲ್ಲಾರು ಬೀಳ್ಸಕತ್ತಾರ. ನೋಡಮ್. ಏ ಏ ಏ, ಏ. ಬರ್ಸ್ಕೊಂಡ್ರೆ ನೀರ್ನಾಗ ಎತ್ಕೆ ಅದ, ನೀರ್ನಾಗ ಎತ್ಕೆ. ಯಾರ ತಿನ್ಬೋದು ನೋಡೋಣ. ಇವ್ರು ತಿಂತಿದ್ದಂಗ ಅದಾರ, ಇವ್ರು ತಿಂತಿದ್ದಂಗ ಅದಾರ, ಇವ್ರು ತಿಂತಿದ್ದಂಗ ಅದಾರ. ಇವ್ರು ಬೇಡ ಬಿತ್ತ. ನೋಡೋಣ ನೋಡೋಣ ನೋಡೋಣ. ನಮ್ಮವ್ವ ಬುಳ್ಸ್ಕೊಳಕತ್ತಲ್ಲ ನಮ್ಮವ್ವ. ಇದ್ಯಾವ್ದು ಎಕ್ಸ್ಪ್ರೆಷನ್? ಎಕ್ಸ್ಪ್ರೆಷನ್ ಕ್ವೀನ್, ಕ್ವೀನ್ ಅಂದ್ರೆ ಎಕ್ಸ್ಪ್ರೆಷನ್ ಕ್ವೀನ್ ಅಲ್ಲ. ಒಬ್ಬೊಬ್ರ ಎಕ್ಸ್ಪ್ರೆಷನ್ ನೋಡಿ ಹೆಂಗೈತೆ. ಹಿಂಗ ಹಿಂಗ ಬಾಯಿ ಸೊಟ್ಟ ಮಾಡ್ಬೇಡ ಮತ್ ನೀನು. ಇದೆ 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 ಇದೆ. ಆ ಎಷ್ಟು ಮಿಸ್. ಇದ್ಯಾವ್ದು ಇದು? ಆ
ಅಕ್ಕ, ಸ್ವಲ್ಪ ಹಿಂದಕ್ಕೆ ಬಿಸ್ಕೆಟ್ ಬಿಟ್ಕೊಳ್ಳಿ, ಸ್ವಲ್ಪ ಕೊಡ್ರಿ, ಹಿಂದಕ್ಕೆ ಸರೀರಿ.
ಇವ್ರ ಕಣ್ಣಾಗ ಅವಾಗಿಂದ ಕಣ್ಣಾಗ ಇಟ್ಕೊಳಕತ್ತಾರ ಇವ್ರು. ಬಾಯಾಗ ಬರವತ್ತೀವ್ರಿ, ಕಣ್ಣಾಗ ಬರಕತ್ತಾರ ಬರೀ ಅವಾಗಿಂದ. ಅಲ್ಲ, ಅಲ್ಲಿ ಕಣ್ಣಾಗ ಸಿಕ್ಕಂಡಿದ್ದಂಗ ಐತ್ ನೋಡ್ರಿ ಅದ. ಆ ಆ, ಆ, ಬಂತಿದ್ ಬಂತು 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 ಗೆದ್ರ. ಫಸ್ಟ್ ಫಸ್ಟ್ ಇನ್ನೊಂದೈತಿ, ಇನ್ನೊಂದೈತೆ. ಇದೇನಿದು? ಬಾಯಿ ಮುಚ್ಚಿಗೆ ಬೇ. ಅಯ್ಯೋ, ಇದ್ಯಾವ್ದು ಎಕ್ಸ್ಪ್ರೆಷನ್? ಗೆಲ್ತಾರ ಗೆಲ್ತಾರ, ಇವರೇ ಗೆಲ್ಬೋದು, ಇವರೇ ಗೆಲ್ಬೋದು. ಅದೊಂದೈತಿ, ಅಲ್ಲೊಂದೈತಿ, ಈಗ ಇಲ್ಲೊಂದೈತಿ, ಇಲ್ಲೊಂದೈತಿ, ಇದೊಂದೈತಿ. ಕರಂದ್ರ ಇದು ಎಕ್ಸ್ಪ್ರೆಷನ್. ಏ ಇದು ಇದು ಗೆತ್ತ. ಅದೊಂದು, ಏ, ಇದೊಂದು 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 ಇದೊಂದು. ಏ ಬಿತ್ತು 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 ಬಿತ್ತು. ನೀ ಏನ್ ಮಾಡ? ಆ ನಮ್ಮ ಅವ್ವನು ಗೆದ್ಲು ಒಂದು. ಇನ್ನೂ ಒಂದ್ ತಿನ್ನ, ಇನ್ನೊಂದ್ ತಿನ್ನ. 1 ಲಕ್ಷ ರೂಪಾಯಿ ಕೊಡ್ತಾರ ಜಲ್ದಿ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು.
ಹಾ, ಇದು ಬಂತಿದೆ, ಬಂತು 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 ಬಂತು. ಗೈಸ್, ಫಸ್ಟ್ ಇವ್ರು, ಸೆಕೆಂಡ್ ಅಲ್ಲಿ ಅದಾರ, ಅವ್ರು ಇದಾರಲ್ಲ ಅವ್ರು. ನೀನ್ ಆಡ್ತಿ? ಆಡಕ್ ಬರ್ತೈತೇನ ಇದು ಅಂತ? ಗಾಯ್ಸ್, ಇವಾಗ ನಮ್ ತಂಗಿದು ಸ್ಟಾರ್ಟ್ ಇವಾಗ. ನೋಡಮ್ಮ ಹೆಂಗ ಮಕ್ಕ ಎಕ್ಸ್ಪ್ರೆಷನ್ ಹೆಂಗ್ ಮಾಡ್ತಾಳ ನೋಡಮ್ಮ ಆಕಿ ನಮ್ ತಂಗಿ. ಸಣ್ಣ ಹೊಡೋದು ಇವಾಗ ಇಲ್ಲ, ಅದಕ್ಕೆ ಬಂದ್ಬಿಡಕ ಮುಚ್ಕೊಂಡ್ ಎದ್ದೇಳ್ಬೇಕಷ್ಟೇ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ.
ಅಲ್ಲ, ರೌಂಡಕ್ ಇರ್ಬೇಕ ಬಿಸ್ಕೆಟ್. ಏ, ಬೇರೆ ಅದೊಂದ್ ಕೊಡ್ರಪ್ಪ, ಮುರ್ದತ್ತಿದ.
ಕೊಡು ಮಾಮ, ಇಲ್ಲಿ ಏನಾಗಲ್ಲ.
ಇಲ್ಲ, ಇದು ಇಂಥವ್ ಮುರ್ದಿದ್ವಲ್ಲ ಅವು ನಾವ್ ತಿನ್ಬೇಕಿಂತವು.
ಬರೀ ಇಂಥದೆಯಾ?
ನಾ ಸ್ಟಾರ್ಟ್.
ಹಾ, ಇವ್ರು ಗೆದ್ರು, ಇವ್ರು ಗೆದ್ರು, ಇವ್ರು ಗೆದ್ರ. ಏನ್ ಇಷ್ಟು ಇಷ್ಟು ಫಾಸ್ಟ್? ಅಲ್ಲ ಅಲ್ಲ, ವಾವ್. ಅದೊಂದ್ ಗೆಲ್ಬೋದು ಇವಾಗ. ಅವ್ರು ಗೆದ್ರು, ಅವ್ರು ಇವ್ರು ಗೆದ್ರು, ಇವ್ರು ಫಸ್ಟ್ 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 ಫಸ್ಟ್. ಇನ್ನೊಂದೈತಿ, ಇನ್ನೊಂದೈತಿ, ಇನ್ನೊಂದೈತಿ. ಬೇ, ನೀನ್ ಎಷ್ಟ್ ತಿಂದಿ ಬೇ? ಮೂರ ನಾಕ ಗೆದ್ರ? ಯಾರ್ಯಾರು ಗೆದ್ರ? ಫಸ್ಟ್ ಯಾರ? ಫಸ್ಟ್ ಇವ್ರು, ಸೆಕೆಂಡ್ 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 ಯಾರ? ಸೆಕೆಂಡ್ ಅವ್ರಾ? ಹಾ ಗೈಸ್, ಈ ವಿಡಿಯೋದಾಗ ಇಷ್ಟೇ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಮತ್ತೆ ಇನ್ನು ಎಂಟರ್ಟೈನ್ಮೆಂಟ್ ಜೊತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ ಅಲ್ಲಿ. ಬಾಯ್.
ಹೆಸರಿಡೋದು ಅಪ್ಪ ಅಮ್ಮನ ಕೆಲಸ, ಹೆಸರು ಮಾಡೋದು ನಿಮ್ ಕೆಲಸ.